Hi friends, good morning, welcome to my YouTube channel Vinu Halli life Kannada. ಇದೇನಪ್ಪ ಪಾತ್ರೆನ ಹೊರಗಡೆ ಇಟ್ಟು ತೋರಿಸ್ತಾ ಇದ್ದಾರೆ ಇವರು ಅಂದ್ಕೊಂಡಿರ. ಇದು ಬಂದು ಮನೆಯೆಲ್ಲ ಕ್ಲೀನ್ ಆದಮೇಲೆ ಇಷ್ಟು ಪಾತ್ರೆನ ಹಂಗೆ ಮಿಕ್ಸಿದ್ದೆ, ತೊಳೆದಿರಲಿಲ್ಲ. ಇಲ್ಲಿ ಬಂದು ನಾನು ಇವತ್ತು ತೊಗರಿಕಾಳು ಸಾರು ಮತ್ತು ಮುದ್ದೆ ಅನ್ನ ಮಾಡಿದ್ದೀನಿ. ಇವಾಗ ಬಂದು ನನ್ನ ತಂಗಿ, ನಮ್ಮ ತಂಗಿ ಮಕ್ಕಳು ಎಲ್ಲರೂ ಬಂದರು ನೋಡಿ. ಬಂದ ತಕ್ಷಣ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ ಇವಳು. ನಾನು ನನ್ನ ಚಿಕ್ಕ ತಂಗಿ ಬಂದುಬಿಟ್ಟು ಪಾತ್ರೆನೆಲ್ಲ ತೊಳೆದ್ವಿ. ದೊಡ್ಡ ದೊಡ್ಡ ಪಾತ್ರೆ ಇವೆಲ್ಲ ಅಟ್ಟದ ಮೇಲಿತ್ತು, ಹಂಗಾಗಿ ನಾನು ತಗೊಂಡು ತೊಳೆದಿರಲಿಲ್ಲ. ನಮ್ಮ ಮನೆಯವರೇ ಅಲ್ಲೆಲ್ಲ ಅಟ್ಟದ ಮೇಲೆಲ್ಲ ಧೂಳೆಲ್ಲ ಕ್ಲೀನ್ ಮಾಡಿಕೊಟ್ಟಿದ್ರು. ನಾನು ಕೆಳಗಿನ ರೂಮ್ಗಳೆಲ್ಲ ಕ್ಲೀನ್ ಮಾಡಿದೆ. ಇದು ಬಂದು ರೇಷನ್ನು ನಾವು ತಗೊಂಡೋಗೋಕ್ಕೆ ಕಟ್ಟಿಟ್ಟಿದ್ದೀನಿ. ಅದೇ ದೇವಸ್ಥಾನಕ್ಕೆ ಪಾಯಸ ಅನ್ನ ಸಾರು ಮಾಡುವಂಥ ರೇಷನ್ ಇದು. ಇವಾಗ ಬಂದು ಅಕ್ಕಿ ಇದು ಕಾಯಿ ಚೀಲ ಕಳಿಸಿದ್ದಾರೆ ನಮ್ಮ ಅಣ್ಣ ಊರಿಂದ, ಅದನ್ನು ಇಳಿಸ್ಕೊಂಡು ಬರಬೇಕು. ಮತ್ತು ಊಟ ಮಾಡಿರಿ ಅಂತ ಹೇಳಿದೆ. ಇಲ್ಲ ತಿಂಡಿ ತಿಂದ್ಕೊಂಡು ಬಂದಿದ್ದೀವಲ್ಲ, ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳಿದರು. ನಾನು ಊಟ ಮುಗಿಸಿ ವೇದು ವಿನುಗೆಲ್ಲ ಊಟ ಮಾಡಿಸ್ಬಿಟ್ಟು ಹೊರಟಿದ್ದೀವಿ. ಈಗ ಕರೆದು ಬರೋಣ ಅಂತ. ಇದು ಬಂದು ಅಮ್ಮಂದು ಸ್ಯಾರಿ ಇದು. ಅಮ್ಮ ಇನ್ನೂ ಸ್ಟಿಚ್ ಮಾಡಿಸ್ಕೊಳಕ್ಕೆ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಹಾಕ್ಕೊತಾರೆ. ಮತ್ತು ಈ ಪಾತ್ರೆಗಳನ್ನೆಲ್ಲ ಪಾಯಸನ ಸಾರು ಮಾಡೋಕ್ಕೆ ತಗೊಂಡೋಗ್ಬೇಕು, ಅದಕ್ಕೋಸ್ಕರ ಈ ಕಡೆ ಇಟ್ಕೊಂಡಿದ್ದೀವಿ. ಹೊರಗಡೆ ಬಂದು ನನ್ನ ತಂಗಿ ಮಕ್ಕಳು ಭಾಳ ಸಿದುಕು ಮಾಡ್ತಾಯಿದ್ರು, ಅವ್ರನ್ನೆಲ್ಲ ನೋಡ್ಕೊತಿದ್ಲು. ನನಗೆ ಸ್ವಲ್ಪ ಒಳಗೆ ಕೆಲಸ ಐತೆ, ಇರು ಹೋಗೋಣ ಅಂತ ಹೇಳಿ ಇಲ್ಲಿ ಕೂರಿಸಿದ್ದೀನಿ. ಕೂತಿದ್ದಾರೆ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ನಮ್ಮ ವೇದು ಪಾಪಗಂತೂ ಅವ್ರ ಅಣ್ಣನ ನೋಡಿ ಫುಲ್ಲು ಖುಷಿಯಾಗಿ ಹೋಗಿದೆ. ಮತ್ತು ನೋಡಿ ನನ್ನ ತಂಗಿರು ಬ್ಲೌಸು ಅವತ್ತು ಸ್ಟಿಚ್ಚಿಗಂತ ಕೊಟ್ಟು ಬಂದಿದ್ನಲ್ಲ, ಸ್ಟಿಚ್ ಮಾಡಿಸ್ಕೊಂಬಂದಿದ್ದಾರೆ. ತುಂಬ ಚೆನ್ನಾಗಿದೆ. ಸ್ವಲ್ಪ ಲೂಸ್ ಆಗುತ್ತೆ ಅದು, ಯಾಕಂದರೆ ಆವಾಗ ಪಾಪುಗೆ ನಾನು ಫೀಡಿಂಗ್ ಮಾಡಿಸ್ತಿದ್ನಲ್ಲ, ಹಂಗಾಗಿ ಸ್ವಲ್ಪ ಜಾಸ್ತಿ ಅಗಲ ಇತ್ತು ರೌಂಡು, ಹಂಗಾಗಿ ಇವಾಗ ಸ್ವಲ್ಪ ತೆಳ್ಳಗಾಗಿದ್ದೀನಿ. ಅದಕ್ಕೆ ಸಾಂಬಾರೆಲ್ಲ ಚೆನ್ನಾಗಿದೆ ಅಂತ ಹೇಳಿದರು. ಎಲ್ರದ್ದು ಊಟನೂ ಮುಗೀತು. ಇವಾಗ ಹೋಗ್ಬಿಟ್ಟು ನಮ್ಮ ಅವ್ರ ಮನೆಯಲ್ಲೆಲ್ಲ ಹೋಗ್ಬಿಟ್ಟು ಅವ್ರನ್ನೆಲ್ಲ ಕರೆದು ಬಂದು ಆಮೇಲೆ ಕಾಯಿ ಚೀಲ ಇಳಿಸ್ಕೊಂಡು ಬರೋಣ ಅಂತ ಇದ್ದೀನಿ. ಇದು ಬಂದು ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ದೊಡ್ಡಪ್ಪರ ಮನೆ. 3 ಜನ ಗಂಡು ಮಕ್ಕಳು, 5 ಜನ ಹೆಣ್ಮಕ್ಳು. ಇವ್ರಿಗೆ ಹೋಗ್ಬಿಟ್ಟು ಹೇಳಿ ಬಂದ್ವಿ. ಇನ್ನು ಹೆಣ್ಮಕ್ಳಿಗೆಲ್ಲ ಫೋನ್ ಮಾಡ್ತಾರೆ ನಮ್ಮ ಮನೆಯವರು. ಇದು ನೋಡಿ ಬನ್ನಿ ಕಟ್ಟೆ, ಬನ್ನಿ ಮರ ಇದು. ನಾವೆಲ್ಲರೂ ಬನ್ನಿ ಪೂಜೆ ಇಲ್ಲೇ ಮಾಡೋದು. ನಾನು ಇವಾಗ 2 ವರ್ಷದಿಂದ ನಾನು ಬನ್ನಿ ಪೂಜೆ ಮಾಡಿಲ್ಲ, ಮೊದಲೆಲ್ಲ ಇಲ್ಲೇ ಮಾಡಿರೋದು, ಇವಾಗೆಲ್ಲ ಮಾಡ್ತಾರೆ ಎಲ್ರೂ. ಇದಾದಮೇಲೆ ನೆಕ್ಸ್ಟು ಇನ್ನೂ ಒಬ್ಬ ದೊಡ್ಡಪ್ಪವ್ರ ಮನೆಗೆ ಕರಿಯೋಕೆ ಹೋಗ್ತಾಯಿದ್ದೀವಿ. ಅವ್ರಿಗೂ ಅಷ್ಟೇ 4 ಜನ ಹೆಣ್ಮಕ್ಳು. ನೋಡಿರಿ ಮೆಣಸಿನ್ಕಾಯಿ ಒಣಗಾಕಿದ್ದಾರೆ ನಮ್ಮ ಅಜ್ಜಿ. ಇದೇ ಮನೆ ಅವ್ರದ್ದು. ಒಣಗಿ ಬಿಸಿಲು ಚೆನ್ನಾಗಿದೆ ಮತ್ತು CC ರೋಡೆಲ್ಲ ಚೆನ್ನಾಗಿ ಕಾವು ತಾಕುತ್ತೆ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ನೋಡಿರಿ ನಮ್ಮ ತೋಟದ ಟೂರ್ ಇವತ್ತು.
ಇದು ಬಂದು ಇಲ್ಲಿರೋದು ದೇವಸ್ಥಾನ. ಇದು ಜನವರಿಯಲ್ಲಿ ಇದ್ರ ಜಾತ್ರೆ ಆಗುತ್ತೆ. ಅದನ್ನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನಾವು ಮಾಡೋವಂಥ ಜಾತ್ರೆ. ಇಲ್ಲಿ ಕಾಣಿಸ್ತಿದಾವಲ್ಲ, ಇಲ್ಲಿ ಅವ್ರ ದೊಡ್ಡಪ್ಪರ ಮನೆ ಇರೋದು. ಇಲ್ಲಿನೂ 4 ಮನೆ, ಅವ್ರ 4 ಮನೆಯವರು ಬೇರೆ ಬೇರೆನೇ ಇದ್ದಾರೆ. ದೊಡ್ಡ ಮಾವನ ಮಕ್ಕಳಿಗೆ ಇಬ್ಬರಿಗೆ ಆಲ್ರೆಡಿ ಮದುವೆ ಆಗಿದೆ, ಎರಡನೇ ಮಾವನ ಮಕ್ಕಳಿಗೂ ಮದುವೆ ಆಗಿದೆ. ನನ್ನ ತಂಗಿಯರ್ದು ಇಲ್ಲೇ ಮನೆ ಇರೋದು. ಅವ್ರು ಮಾತ್ರ ಅಲ್ಲಿ ಕಲ್ಲಳ್ಳಿಲಿದ್ದಾರೆ. ಅವ್ರ ಅಜ್ಜಿ ಇಲ್ಲೇ ಇರ್ತಾರೆ, ಅವ್ರ ತಾತನೂ ಇಲ್ಲೇ ಇದ್ದರು. ಅವರು ರೀಸೆಂಟಾಗಿ ಒಂದೆರಡು ವರ್ಷದಿಂದ ತೀರೋದ್ರು. ನೋಡಿ ಫ್ರೆಂಡ್, ಇದಾಗಿರುತ್ತೆ ನಾವು ವಾಸ ಮಾಡೋ ಅಂಥ ತೋಟ. ನಮ್ಮ ಟೋಟಲ್ 3 ಮನೆಗಳು. 3 ಮನೆಯಲ್ಲಿ ಒಬ್ಬ ಮನೆಯಲ್ಲಿ 4 ಜನ ಗಂಡು ಮಕ್ಕಳು, ನಮ್ಮ ಮನೆಯಲ್ಲಿ 4 ಜನ, ಇನ್ನೊಬ್ಬ ತಾತಾರ ಮನೆಯಲ್ಲಿ 3 ಜನ ಗಂಡು ಮಕ್ಕಳು. ಒಂದು ಮನೆಯಲ್ಲಿ 4 ಜನ ಹೆಣ್ಮಕ್ಳು, ಇನ್ನೊಂದು ಮನೆಯಲ್ಲಿ 5 ಜನ. ನಮ್ಮ ಮನೇಲಿ ಮಾತ್ರ ಒಬ್ಬರೇ ನಮ್ಮ ಹೆಣ್ಮಗಳು ಇರೋದು. ಇವಾಗ ಬಂದುಬಿಟ್ಟು ಇಲ್ಲಿ ಕರೆಯೋಕೆ ಬಂದಿದ್ದೀವಿ ನಮ್ಮ ಮಾವರ ಮನೆಗಳಿಗೆ. ಎಲ್ರನ್ನೂ ಮಾತಾಡ್ಸೋಣ ಬರ್ರಿ. ಮತ್ತು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, 3 ಜನ ಇವರು ಅಣ್ಣ ತಮ್ಮಗಳು ಏನಿದ್ದಾರೆ ಒಂದು ಕಾಲದಲ್ಲಿ ಜೊತೆಗಿದ್ದರು. ಇವಾಗ ಏನಾಗಿದೆ ಅಂದರೆ ಅವ್ರವ್ರ ಹೊಲಗಳಲ್ಲಿ ಅವ್ರವ್ರ ಮನೆಗಳು ಕಟ್ಕೊಂಡಿದ್ದಾರೆ. ಮತ್ತು 3 ಜನ ತಾತವರು 3 ಮನೆಗಳು ಕಟ್ಕೊಂಡಿದ್ರಂತೆ ಗುಡಿಸ್ಲು. ಇವಾಗ ಬಂದುಬಿಟ್ಟು ಇವಾಗ ಕಾಲಕ್ಕೆ ಮನೆಗಳು ಕಟ್ಟಿದ್ದಾರೆ. ಈ ಥರ ಒಬ್ಬರು ಮನೆಗಳಿಗಿನ್ನ ಇನ್ನೊಂದು ಮನೆಗಳು ಚೆನ್ನಾಗಿದ್ದಾವೆ. ನಮ್ಮ ಮಾವರವು ತೋಟದಲ್ಲಿದ್ರೂ ಯಾವ ಊರಲ್ಲಿ ಯಾವ ಥರ ಮನೆಗಳು ಕಟ್ಟಿದ್ದೀವೋ ನಮ್ಮ ಮಾವರೆಲ್ಲ ಅದೇ ಥರನೇ ಚೆನ್ನಾಗಿ ಕಟ್ಕೊಂಡಿದ್ದಾರೆ ನೋಡ್ರಿ. ಇವಳು ನಮ್ಮ ಮಾವನ ಮೊಮ್ಮಗಳು, ಇವಳ ಹೆಸರು ಬೃಂದ ಅಂತ ಹೇಳ್ಬಿಟ್ಟು. ಇವ್ರು ಬಂದು ನನ್ನ ತಂಗಿ ಇದಾರಲ್ಲ ಅವ್ರ ಅಜ್ಜಿ. ನೋಡ್ರಿ, ಅವ್ರ ಅಜ್ಜಿ ನೋಡಿದ ತಕ್ಷಣ ನಮ್ಮ ವಿಕ್ಕು ಹೋಗಿ ಅವ್ರ ಅಜ್ಜಿ ಮೇಲೆ ಕುತ್ಕೊಂಡ. ಇವ್ರಿಗೆಲ್ಲ ಹೇಳ್ದೆ. ಮತ್ತು ಇಲ್ಲಿ ನನ್ನ ತಂಗಿನೇ ಇದೇ ಮನೆಯಲ್ಲಿ ಕೊಟ್ಟಿರೋದು. ಅಂದರೆ ನಮ್ಮ ಮನೆಯವ್ರು ಇದಾರಲ್ಲ ಅವ್ರ ಅಕ್ಕನ ಮಗಳನ್ನು, ಅವಳ ಹತ್ರನೂ ಮಾತಾಡಿ. ಅವಳು ಬಂದು ಒಳಗಡೆ ಕೆಲಸ ಮಾಡ್ತಿದ್ಲು, ನಾನು ಒಳಗೇನೆ ಹೋದೆ.
ಎಲ್ರಿಗೂ ಹೇಳಿ ಹೋಗ್ತಾ ಇದ್ದೀವಿ.
ನೋಡ್ರಿ, ಈ ಥರ ಇದೆ ನಮ್ಮ ಮಾವರ ಮನೆಯಲ್ಲಿ ಒಳಗಡೆ. ಇನ್ನೊಬ್ಬ ಮಾವರ ಮನೆ ಇದು. ಅವರು ಹೂವಿನ ಕೆಲಸ, ಹೂ ಕಟ್ತಾ ಇದ್ದಾನೆ. ಇವನ ಮಗ ಆಗಬೇಕು. ಇವನು ಮದುವೆ ಆಗಿದೆ ಆಗಲೇ. ಇವನ ಹೆಸರು ಬೋರೇಶ್ ಅಂತ ಹೇಳ್ಬಿಟ್ಟು, ಅವ್ರ ಮನೆಯವ್ರ ಹೆಸರು ರೋಜಾ. ಅವರು ಕಟ್ತಾ ಇದ್ದಾರೆ. ಅವರು ಹೇಳ್ಬಿಟ್ಟು ಹೋದೆ. ಮತ್ತು ಇದು ನೋಡಿ ನಮ್ಮ ಮೂರನೇ ಮಾವರ ಮನೆ. ನಮ್ಮ ಅಕ್ಕ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ. ಅವರಿಲ್ಲ, ಅವರು ಸ್ಕೂಲಿಗೆ ಅಡುಗೆ ಮಾಡೋಕೆ ಹೋಗ್ತಾರೆ, ಅಲ್ಲಿದ್ದಾರೆ. ಅವ್ರದ್ದು ಇದೊಂದು ಮನೆ ಇದೆ, ಇನ್ನೊಂದು ಮನೆಯೂ ಕಟ್ಟಿದ್ದಾರೆ ಅವ್ರು ಈ ಕಡೆ. ಇಲ್ಲಿ ನಾಯಿ ಇತ್ತು, ಹಂಗಾಗಿ ನಮ್ಮ ಪದ್ದು ಹೆದ್ರುಕೊಂಡ್ಲು. ಹಿಂಗೆಲ್ಲ ಮನೆಗಳ ಹತ್ರ ಮೇಕೆಗಳು ಕಟ್ಟಿರ್ತಾರೆ ಯಾವಾಗ್ಲೂ. ಪಟ್ಲಿ ಮರಿ ಮೇಕೆಗಳು, ಹಸ ಹಂಗೆಲ್ಲ ಇರ್ತವೆ. ಇದು ನಮ್ಮ ಮೂರನೇ ಮಾವರದೇ ಹೊಸ ಮನೆ ಇದು. ಇವ್ರಿಗೆಲ್ಲ ಮಾತಾಡಿಸ್ಕೊಂಡು ಇನ್ನೊಬ್ಬರು ನಾಲ್ಕನೇ ಅವ್ರ ಮನೆಗೂ ಹೋಗಿದ್ದೆ. ಅಲ್ಲಿ ವಿಡಿಯೋ ಕ್ಲಿಕ್ ಮಾಡಿಲ್ಲ ನಾನು. ಅಲ್ಲಿ ನಮ್ಮ ವಿಕ್ಕು ಇಟ್ಕೊಂಡಿದ್ದ ಫೋನು, ಹಂಗಾಗಿ ಅದಕ್ಕೇ ನೋಡಿ ವಿಕ್ಕನ್ನ ಅಲ್ಲೇ ಬಿಟ್ಟು ಹೋಗ್ತಾ ಇದ್ದೀವಿ. ಅವನು ಅಲ್ಲೇ ನಮ್ಮ ಅಜ್ಜಿ ಹತ್ರ ಇರ್ತೀನಿ ಅಂತ ಹೇಳ್ದ, ಅದಕ್ಕೆ ಅಲ್ಲೇ ಬಿಟ್ಬಿಟ್ಟು ನಾನು ಪದ್ದು ಇವಾಗ ಹೊರಟ್ವಿ, ಕಾಯಿ ಇಳಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು.
ಇದಾದಮೇಲೆ 1:30ಗೆ ಬಸ್ ಬರೋದು, ಹಂಗಾಗಿ ವೆಯ್ಟ್ ಮಾಡಿದ್ವಿ ಸ್ವಲ್ಪ ಹೊತ್ತು ನಾವು. ಬಸ್ಸಿನ್ನೂ ಬರಲಿಲ್ಲ, ಕೂತ್ಕೊಂಡ್ವಿ ಸ್ವಲ್ಪ ಹೊತ್ತು. ಮತ್ತು ನಮ್ಮ ದೊಡ್ಡ ಮಾವ ಸಿಕ್ಕರು, ಅವ್ರ ಹತ್ರ ಮಾತಾಡ್ಕೊಂಡು ನಕ್ಕೊಂಡು ನಿಂತ್ಕೊಂಡ್ವಿ. ಅಂದರೆ ಬೋರೇಶ್ ಅವ್ರ ಅಪ್ಪಾಜಿ. ಇನ್ನೇನು ಬಸ್ಸೂ ಬಂತು ನೋಡಿ. ಇವಾಗ ಕಾಯಿ ಚೀಲ ಇಳಿಸ್ಕೊಂಡು ಹೋಗ್ಬೇಕು. ನಮ್ಮ ಭಾವ ಬರ್ತೀವಂತ ಹೇಳಿದ್ದಾರೆ ಬೈಕಲ್ಲಿ, ಅವ್ರು ಬಂದು ತಗೊಂಡೋಗ್ತಾರೆ. ಏನಿಲ್ಲ, ಜವಾಬ್ದಾರಿ ಇರಬೇಕಲ್ವ, ಅವ್ರು ಕಾಯಿ ಹಾಕೋಗ್ತಾರೆ, ಹಂಗಾಗಿ ನಾವು ಇಳಿಸ್ಕೊಳ್ಳೋಣ ಅಂತ ಬಂದ್ವಿ. ಕಂಡಕ್ಟರ್ ಅಣ್ಣನೇ ಪಾಪ ಏನಪ್ಪ ಈ ಕಾಯಿ ಚೀಲನ ಹೆಂಗೆ ಎತ್ಕೊಂಡು ಹೋಗೋದು, ಇಲ್ಲ ಯಾರು ಬೈಕ್ ಬರುತ್ತೆ ಅಂತ ಕಾಯ್ತಿದ್ವಿ.
ಕೆಳಗೆ ಹಾಕಿದ್ರು ಕಾಯಿನ.
ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದರೆ ಇನ್ನೇನು ಅವರು ಮೂರನೇ ಅಣ್ಣ ಬರ್ತಾರೆ ನೋಡು ಅಂತ ಹೇಳಿದರು. ಸುಮ್ಮನೆ ವೆಯ್ಟ್ ಮಾಡ್ತಿದ್ವಿ. ದೇವ್ರು ಬಂದಂಗೆ ಅವರೇನೆ ಆ ಕಡೆ ನೋಡಿದರೆ ಬರ್ತಾಯಿದ್ರು. ಪಾಪ ಅವರು ಹಿರಿಯೂರಿಂದ ಕುರಿ ಹಾಕ್ಕೊಂಡು ಬಂದಿದ್ದು, ಭಾಳ ಅಂದರೆ ಭಾಳ ಸುಸ್ತಾಗಿದ್ರು ನಮ್ಮ ಮಾವ. ಆದ್ರೂ ಸ್ವಲ್ಪನೂ ಬೇಜಾರು ಪಟ್ಕೊಂಡೇನೆ ನಿಂತ್ಕೊಳ್ರಿ ಬರ್ತೀನಿ ಕುರಿ ಹಾಕ್ಬಿಟ್ಟು ಅಂತ ಹೋದರು.
ಮನೆ ಹತ್ರ ನೋಡಿ, ಇದೇ ಕುರಿ.
ಇವಾಗ ಹಾಕ್ಕೊಂಡು ಬಂದಿರೋ ಅಂಥದ್ದು ನಾವು ಸಾಕಿರೋ ಪಟ್ಲಿ ಜೊತೆ ಇದೊಂದು ಕುರಿ. ನಮ್ಮ ಮಾವ ಅಲ್ಲಿಂದ ಮುಂದೆನೇ ಇಟ್ಕೊಂಡು ಬಂದಿದ್ದಾರೆ, ಇವರೇನೆ ಕುರಿ ತಂದಿರೋದು ನೋಡಿ. ಇಲ್ಲಿ ಬಂದು ರಾಗಿ ಚೀಲ ಇಳಿಸ್ಕೊತ ಇದ್ದಾರೆ. 90% ಇವಾಗ ಫಂಕ್ಷನಲ್ಲಿ ಅವ್ರದ್ದೇನೆ ಕೆಲಸ. 50 ಸೇರಿನ ಚೀಲನ ಕೆಳಗೆ ಹಾಕಿದ್ರು ಹಂಗೇನೆ ನಿಧಾನವಾಗಿ. ಇವಾಗ ಜಿನ್ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೀರು ಕುಡಿದ್ಬಿಟ್ಟು ಹೊರಟ್ರು. ನಾನು ಇವಾಗ ದುರ್ಗಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ. ಯಾಕೆಂದರೆ ಹೇಳಿದ್ನಲ್ಲ, ಅದು ವಿನುಗೆ ಮತ್ತು ಚಿಂಟುಗೆ ಬಟ್ಟೆ, ನಮ್ಮ ಅಕ್ಕ ನಮ್ಮ ಮಾವರಿಗೆ ಬಟ್ಟೆ ಅದು ಇಷ್ಟು ತರಬೇಕಲ್ಲ, ಅದಕ್ಕೋಸ್ಕರ. ಇದು ನನ್ನ ಎರಡನೇ ತಂಗಿ ಮನೆಯವ್ರ ಜೊತೆ ಹೋಗ್ತಾ ಇದ್ದೀನಿ. ಇವನಿಗೂ ಅಲ್ಲೇನೋ ಕೆಲಸ ಇದೆ ಅಂತೆ, ನಮ್ಮ ಮನೆಯವರೇ ಹೇಳಿದರು ಬಾ ಅಂತ. ಹಾಗಾಗಿ ಇವಾಗ ನಾನು ಫೋರ್ ಮಿಲ್ಲಿಗೆ ಬಂದಿದ್ದೀನಿ, ಇಲ್ಲಿ ಹಾಕ್ಸ್ಕೊತಾ ಇದ್ದೀನಿ ನೋಡಿ. ಇದು ಚಕ್ಕೆ ಬರೀ ಜೀರಿಗೆ, ಸಾರಿ ಜೀರಿಗೆ ಅಂತೀನಿ, ಚಕ್ಕೆ ಮಸಾಲೆದು. ಇದು ಮಾತ್ರ ಕೊತ್ತಂಬರಿ ಪೌಡ್ರು ಎಲ್ಲ ಜೊತೆಗೆ ಹಾಕ್ಸ್ಬಿಟ್ಟು ಈ ಥರ ಮಿಷಿನ್ಗೆ ಹಾಕ್ಸ್ತಾ ಇದ್ದೀನಿ. ಕವರ್ ಬೇರೆ ಅರ್ಧೋಗ್ಬಿಡ್ತು, ಪಾಪ ಆಂಟಿ ಕೊಟ್ಟರು ಕವರು ಅರ್ಧೋಗಿತ್ತಂತ. ಇಲ್ಲಿಂದ ನಾನು ಸೀದಾ ಬಟ್ಟೆ ಅಂಗಡಿಗೆ ಹೋಗ್ತೀನಿ. ಯಾಕಂದರೆ ನನ್ನ ತಮ್ಮಂದು ಪ್ಯಾಂಟ್ ಚೇಂಜ್ ಮಾಡಬೇಕಾಗಿತ್ತು, ಅವನಿಗೆ ಸ್ವಲ್ಪ ದೊಡ್ಡದಾಗಿತ್ತು ಪ್ಯಾಂಟು, ಹಂಗಾಗಿ ಚೇಂಜ್ ಮಾಡಿಸ್ಕೊಂಡು ಆಮೇಲೆ ಇನ್ನು ನಮ್ಮ ಮನೆಯವರಿಗೆ ಮತ್ತು ನಮ್ಮ ಮಾವನಿಗೆ ನಮ್ಮ ಅಕ್ಕರಿಗೆ ಸೀರೆ ತೊಗೊಳ್ಬೇಕು, ಮತ್ತು ವಿನು ಚಿಂಟುಗೆ ತೊಗೊಳ್ಬೇಕು. ಹಂಗಾಗಿ ಹೊರಟ್ವಿ. ಇದು ನೋಡ್ರಿ ಜಿಲ್ಲಾ ಹಾಸ್ಪಿಟ್ಲ್, ಚಿತ್ರದುರ್ಗದ್ದು ಜಿಲ್ಲಾ ಹಾಸ್ಪಿಟ್ಲ್. ಇವಾಗ ಬಂದು ನಮ್ಮ ಮನೆಯವ್ರು ಇಲ್ಲಿ ಬರ್ರಿ ನಮ್ಮ ಕಡೆ ಅಂತ ಹೇಳಿದರು. ಇಲ್ಲಿ ನೀರುಳ್ಳಿ ಬೆಳ್ಳುಳ್ಳಿ ಎಲ್ಲ ತೊಗೊಳ್ತಾ ಇದ್ರು ಅವರು, ಅದಕ್ಕೆ ಬಂದ್ವಿ ಇಲ್ಲಿ ನಮ್ಮ ಮನೆಯವ್ರ ಹತ್ರ. ಇದಾದಮೇಲೆ ಎಲೆ ಅಡಿಕೆ ತಗೊಂಡು ಬರೋಣ ಅಂತ ನಾನು ನಮ್ಮ ಮನೆಯವ್ರು ಹೋದ್ವಿ. ಅದೇ ಮೋನು ಅಂತ ನನ್ನ ತಂಗಿ ಗಂಡ ಬಂದಿದ್ರಲ್ಲ, ಅವ್ರ ಜೊತೆ ನಾವು ತಗೊಂಡಿರೋ ಅಂಥ ರೇಷನ್ ಎಲ್ಲ ಕೊಟ್ಟು ಕಳಿಸ್ಬಿಟ್ಟು ಇವಾಗ ನಾವು ಬಟ್ಟೆ ಶಾಪಿಂಗ್ ಮಾಡಿಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂತ ಹೊರಟಿದ್ದೀವಿ. ಮತ್ತು ಇವಾಗ ನಮ್ಮ ಜೊತೆ ಇವಾಗ ಚಿಂಟುನೂ ಬರ್ತಾಳೆ. ಹೊಳಲ್ಕೆರೆಯಿಂದ ನಮ್ಮಣ್ಣ ಬಸ್ ಹತ್ಸಿದ್ದಾರೆ. ಇವಾಗ ಅವಳು ಆಲ್ರೆಡಿ ಬರ್ತಾ ಇರ್ತಾಳೆ, ಇನ್ನೇನು ಹತ್ರದಲ್ಲೇ ಇದ್ದಾಳೆ. ಅವಳನ್ನ ಕರ್ಕೊಂಡು ಹೋಗ್ಬೇಕು ನಾವೀಗ.
ಯಾಕಂದರೆ ಅವಳಿಗೆ ಡ್ರೆಸ್ಸು ನೋಡಿ ಬಂದೇ ಬಿಟ್ಲು ಚಿಂಟುನು. ಡ್ರೆಸ್ಸು ನಾವು ಒಪ್ಪೋದ್ಕಿಂತ ಅವಳೇ ಒಪ್ಪಿದ್ದು ತಗೊಂಡ್ರೆ ಚೆನ್ನಾಗಿರುತ್ತೆ. ಬರೀ ಜಾಸ್ತಿ ಪ್ಯಾಂಟ್ ಶರ್ಟ್ಗಳೇ ಇದ್ದಾವೆ, ಹಂಗಾಗಿ ಅದಕ್ಕೆ ನಾವು ಈ ಸರಿ ಫ್ರಾಕ್ ಥರ ಏನಾನ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅವಳು ಬೇರೆ ಸ್ವಲ್ಪ ಹೈಟ್ ಬೆಳೆದಿದ್ದಾಳೆ, ಮತ್ತು ಚೇಂಜ್ ಮಾಡೋಕ್ಕೂ ಟೈಮ್ ಇಲ್ಲ ನಮಗೆ. ಹಂಗಾಗಿ ಅದಕ್ಕೆ ಅವಳನ್ನ ಕರ್ಕೊಂಡು ಹೋಗೋಣ ಅಂತ ಕಾಯ್ತಾ ಇದ್ವಿ. ಬಂದಳು, ಬಂದವಳೆ ನನ್ನ ಬಂದು ಇಟ್ಕೊಂಡ್ಳು. ನನಗೆ ಒಂಥರ ಜೀವ ಹಿಂಡ್ದಂಗೆ ಅನ್ನಿಸ್ಬಿಡ್ತು. ಇಷ್ಟು ದಿನ ನನ್ನ ಮಗಳನ್ನ ಹುಟ್ಟದಾಗಿದ್ದಾನು ಇಷ್ಟಿಷ್ಟು ದಿನ ನಾನು ಬಿಟ್ಟಿಲ್ಲ ಹಾಸ್ಟೆಲಲ್ಲೇ ಫಸ್ಟು.
ನನಗಂತೂ ನನ್ನ ಮಗಳನ್ನ ನೋಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅಲ್ಲಿಂದ ನೋಡಿ ಬಟ್ಟೆ ಶಾಪಿಂಗ್ ಅಂತ ಬಂದ್ವಿ. ಇದೇ ಅಂಗಡಿಲೇ ನನ್ನ ತಮ್ಮಗೆ ತೊಗೊಂಡಿದ್ದು. ಇವರಿಗೆ ಇಲ್ಲಿ ಯಾಕೋ ಇಷ್ಟ ಆಗಲಿಲ್ಲ ಅವ್ರ ಅಪ್ಪಾಜಿಗೆ. ಹಂಗಾಗಿ ಅಲ್ಲಿ ಫೋನ್ ಬೇರೆ ನಂದು ಕೆಟ್ಟೋದಂಗೆ ಆಗಿಬಿಡ್ತು, ಸ್ವಲ್ಪ ಹ್ಯಾಂಗ್ ಆಯಿತು. ಹಾಗಾಗಿ ಅಲ್ಲಿ ನಾನೇನು ಫೋಟೋ ಇಟ್ಕೊಂಡಿಲ್ಲ. ಮನೆಗೆ ಬಂದುಬಿಟ್ಟು ಕೊತ್ತಂಬರಿ ಅದನ್ನೆಲ್ಲ ಸೋಸ್ಕೊಂಡ್ವಿ. ನನ್ನ ತಂಗಿರು ಸೋಸಿದ್ರು ಆಲ್ರೆಡಿ. ಇವಾಗ ಇನ್ನೇನು ಪಟ್ಲಿಗೆ ಒಳಗೆ ಹಿಡ್ಕೊಂಡು ಬಂದುಬಿಟ್ಟು ಪೂಜೆ ಎಲ್ಲ ಮಾಡಿಕೊಂಡು ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ನಮ್ಮ ಹಳ್ಳಿ ಕಡೆ ಎಲ್ಲ ಇದೇ ಥರನೇ, ನಮ್ಮ ಹಳ್ಳಿ ಕಡೆ ಯಾವ ಥರ ಮಾಡ್ತಾರೋ ಆ ಥರ ಪದ್ಧತಿಯಲ್ಲಿ ಮಾಡಿಕೊಂಡು ಒಳಗೆ ಹಿಡ್ಕೊಂಡು ಬಂದು ಪಟ್ಲಿಗೆ ಕಾಲಿಗೆ ಮತ್ತು ನೀರು ಹಾಕ್ಬಿಟ್ಟು ತಲೆಗೆಲ್ಲ ಬೊಟ್ಟಿಟ್ಟು ಪೂಜೆ ಮಾಡಿಕೊಂಡು ಹೋಗೋದೀಗ. ಇದೇ ನೋಡಿ ನಾವು ಸಾಕಿರೋಂಥ ಪಟ್ಲಿ ಮರಿ. ನಾನಂತೂ ಇದ್ರ ಜವಾಬ್ದಾರಿ ಏನೂ ತಗೊಂಡಿರಲಿಲ್ಲ. ನಮ್ಮ ಮನೆಯವ್ರಿಗೇನೆ ಭಾಳ ಫೀಲ್ ಆಗ್ತಿದೆ. ಅವರು ಬಂದ ತಕ್ಷಣ ಆರಿಸ್ಬಿಡ್ತಿದ್ದಿದ್ದು. ಅವ್ರ ಒಂದು ಸ್ಮೆಲ್ಲು ಅದೇನೋ ಗೊತ್ತಿಲ್ಲ, ಮನುಷ್ಯ ಪಟ್ಲಿ ಮರಿಗಳಿಗೆ ಮನುಷ್ಯರು ಇವರು ನನ್ನನ್ನು ನೋಡ್ಕೊಳೋರು ಅಂತನೋ ಏನೋ ಗೊತ್ತಿಲ್ಲ. ಅದಕ್ಕೆ ಭಾಳ ಆಸೆ ನಮ್ಮ ಮನೆಯವ್ರನ್ನ ಕಂಡ್ರೆ. ನಮಗೆ ಗುದ್ದುತ್ತಂತ ಭಯಕ್ಕೆ ನಾವು ಅದ್ರ ಹತ್ರಕ್ಕೆ ಹೋಗ್ತಿದ್ದಿಲ್ಲ. ಇವತ್ತೇನೆ ನೋಡಿರಿ ಇದ್ರ ಹತ್ರ ಬಂದು ನಾನು ಹಿಂಗೆ ಇಡ್ತಾ ಇರೋದು. ಬಟ್ ಏನು ನೀರು ಇಡ್ತಿದ್ದೆ, ಅವರಿಲ್ಲ ಅಂದರೆ ಅವ್ರು ತಂದು ಹಾಕಿರೋಂಥ ಮೇವು ಹಾಕಿ ಬರ್ತಿದ್ದೆ. ನಮ್ಮ ಮನೆಯವ್ರದ್ದೇನೆ 90% ಇದ್ರದ್ದು ಕೆಲಸ ಎಲ್ಲ ಆಗಿತ್ತು. ಕುರಿಯೇನೋ ಸುಮ್ಮನೆ ನಿಂತಿದೆ, ಇದು ಅಲ್ಲಾಡ್ತಾ ಇದೆ, ಅದಕ್ಕೆ ಗ್ರಿಪ್ ಸಿಗ್ತಾ ಇಲ್ಲ ಕಾಲು. ಹಾಗಾಗಿ ಪಟ್ಲಿ ಮರಿ ನೋಡಿರಿ ಯಾವ ಥರ ಮಾಡ್ತಾಯಿದೆ ಅಂತ. ನಾನು ಬಗ್ಗಿದ್ದೀನಿ, ಭಯ ಆಗ್ತಾಯಿತ್ತು. ನಮ್ಮ ಮನೆಯವ್ರು ಏನೂ ಆಗಲ್ಲ ಅಂತಂದು ಹಿಡ್ಕೊಂಡಿದ್ದಾರೆ ಕೊಂಬು. ನಮ್ಮ ಮನೆಯವ್ರನ್ನ ಒಂದು 2-3 ಸರಿ ಕೆಡವಿಬಿಟ್ಟಿದೆ ಇದು ಸುತ್ತಾಕ್ಕೊಂಡು. ನಮಗೆ ಆ ಭಯಕ್ಕೇ ನಾನು ಅದ್ರ ಹತ್ರಕ್ಕೆ ಹೋಗ್ತಾ ಇರಲಿಲ್ಲ. ನೋಡಿರಿ ನನ್ನ ಬ್ಯಾಂಗಲ್ ಹೇಗಿದೆ ಅಂತ. ಇದೇನೇ ನಾನು ಮೊನ್ನೆ ಬಳೆ ಶಾಪಲ್ಲಿ ತೊಗೊಂಡಿದ್ದು. ರಿಬ್ಬನ್ಸ್ ಅಷ್ಟೇ ಅವತ್ತು ಕ್ಲಿಕ್ ಮಾಡಿದ್ದು, ಇದೇನು ಮಾಡ್ಕೊಂಡಿರಲಿಲ್ಲ, ಇದೇ ಬ್ಯಾಂಗಲ್ಸೇನೆ. ವೇದು ಪಾಪು ನಾನು ಬಂದು ಇಬ್ಬರು ಪೂಜೆನೂ ಮಾಡ್ತಾಯಿದ್ದೀವಿ. ಅವ್ರ ಅಪ್ಪಾಜಿ ಕೊಂಬು ಹಿಡ್ಕೊಂಡ್ಬಿಟ್ಟಿದ್ದಾರೆ. ಇದ್ರದ್ದು ಇಷ್ಟು ದಿನ ಜವಾಬ್ದಾರಿ ಎಲ್ಲ ನಮ್ಮ ಮನೆಯವರು. ನಮ್ಮ ಮನೆಯವ್ರು ಇಲ್ಲ ಅಂದರೆ ನಮ್ಮ ಮಾವನ ಮಗ ಮನು ಅವನೇ ಅದನ್ನು ಕಟ್ತಿದ್ದಿದ್ದು, ಬಿಚ್ತಿದ್ದಿದ್ದು, ಅವನು ಅದಕ್ಕೆ ಮೇವು ಕಟ್ತಾ ಇದ್ದಿದ್ದು. ಹಾಗಾಗಿ ನಮ್ಮ ಮನೆಯವ್ರಿಗೆ ಭಾಳ ಫೀಲ್ ಆಗ್ತಿದೆ. ಇದು ಬಂದು ನಮ್ಮ ದೊಡ್ಡ ಮಾವರ್ದು ಟ್ಯಾಕ್ಟ್ರಿ, ಹೊಸ ಟ್ಯಾಕ್ಟ್ರಿ ಈ ವರ್ಷದಲ್ಲೇ ತೊಗೊಂಡಿರೋದು. ಅದಕ್ಕೆ ಪೂಜೆ ಮಾಡಿಸೋಕ್ಕಂತಂದು ಬಂದಿದ್ವಿ, ಟ್ಯಾಕ್ಟ್ರಿ ಪೂಜೆ. ಇವನು ಬಂದು ನಮ್ಮ ಮಾವನ ಎರಡನೇ ಮಗ. ಅವ್ರಿಗೆ 3 ಜನ ಗಂಡು ಮಕ್ಕಳು, ಅದರಲ್ಲಿ ಇವನು ಎರಡನೇ ಮಗ. ಇವನೇ ಟ್ಯಾಕ್ಟ್ರಿ ಎಲ್ಲ ಓಡಿಸೋದು. ಇವನೀಗ 10th ಅಷ್ಟೇ ನೋಡಿ.
90% ಇವ್ರ ಮನೇಲಿ ಇವನೇ ತುಂಬ ಕೆಲಸ ಮಾಡೋದು. ಹೊಲದ ಕೆಲಸ ಎಲ್ಲ ಮತ್ತು ಬೇಸಾಯ ಎಲ್ಲ ಹೊಡಿತಾನೆ. ಅದಕ್ಕಂತಲೇ ಟ್ಯಾಕ್ಟ್ರಿ ತಂದಿದ್ದಾರೆ. ನಮ್ಮ ಮಾವ ಬರೀ ಹೊಲದ ಕೆಲಸನೇ ಜಾಸ್ತಿ ಮಾಡೋದಂತ ಹೇಳ್ಬಿಟ್ಟು ವಿನು ಹತ್ರ ಬಾಮ್ಮ ಒಂದು ಪೂಜೆ ಮಾಡು ಅಂತ ಮಾಡಿಸ್ತಾ ಇದ್ದೀವಿ. ನಮ್ಮ ಮನೇಲಿ ಯಾವುದೇ ಫಂಕ್ಷನ್ ಆದರೂ ಫಸ್ಟ್ನೇ ಪೂಜೆ ನಮ್ಮ ವಿನುವಿಂದನೇ. ಹಂಗಾಗಿ ಅದಕ್ಕೆ ವಿನು ಹತ್ರ ಟ್ಯಾಕ್ಟ್ರಿ ಪೂಜೆ ಮಾಡಿಸ್ತಾ ಇದ್ದೀವಿ. ಅದಾದಮೇಲೆ ಇನ್ನೂ ಒಂದು ಮುಂದೆ ಟೆಂಪ ನಿಂತಿದೆ, ಅದರಲ್ಲೆಲ್ಲ ರೇಷನ್ನು ಸಾಮಾನೆಲ್ಲ ಹಾಕಿದ್ದೀವಿ. ಈ ಟ್ಯಾಕ್ಟರಲ್ಲಿ ನಾವು ಮತ್ತು ನಮ್ಮ ಫ್ಯಾಮಿಲಿಯವರೆಲ್ಲ ಕೂತ್ಕೊಂಡು ಹೋಗೋದು. ನಮ್ಮ ರಿಲೇಟಿವ್ಸ್ ಎಲ್ಲ ನಾಳೆನೇ ಬರೋದು. ಆಲ್ರೆಡಿ ನಾನು ಎಲ್ರಿಗೂ ಜಾಸ್ತಿ ಫೋನಲ್ಲೇ ಹೇಳಿರೋದು. ನಮ್ಮ ತೋಟದಲ್ಲಿ ಮಾತ್ರ ನಾನು ಮನೆಗೆ ಹೋಗ್ಬಿಟ್ಟು ಕರೆದು ಬಂದಿರೋದು ಅಷ್ಟೇ. ಇಷ್ಟ ಆಗಿತ್ತು
ಇವತ್ತಿನ ಬ್ಲಾಗ್. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching. Bye bye.